ಸೌಜನ್ಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದ ತೀರ್ಪು ಹೊರಗಡೆ ಬಂದಿದೆ ವಿಭಾಗೀಯ ಪೀಠದಿಂದ. ಇದೊಂದು ದುರದೃಷ್ಟಕರವಾದಂತಹ ಒಂದು ತೀರ್ಪು ಅಂತಲೇ ನಾನು ಭಾವಿಸ್ತೇನೆ. ಆದಾಗ್ಯೂ ನ್ಯಾಯ ಮಾನ್ಯ ನ್ಯಾಯಾಲಯದ ತೀರ್ಪನ್ನು ನಾವು ಗೌರವಯುತವಾಗಿ ಕಾಣಬೇಕಾಗಿದೆ. ಆದರೂ ನಾವು ಹೋರಾಟಗಾರರು ಒಂದು ಆಶಯ ಇಟ್ಕೊಂಡು, ಒಂದು ನಂಬಿಕೆ ಇಟ್ಕೊಂಡು, ಮತ್ತು ಮುಂದೆ ದಾರಿ ಇದೆ ಅಂತ ಹೇಳುವಂಥದ್ದನ್ನು ತಿಳ್ಕೊಂಡೇ ನಾವು ಕೆಲಸ ಮಾಡಬೇಕಾಗುತ್ತೆ. ನೋಡಿ, ಒಂದು ಬಾವಿಲಿ ನೀರಿಲ್ಲ ಅಂತಂದರೆ ಯಾವ ಬಾವಿಲೂ ನೀರಿಲ್ಲ ಅಂತ ಅಂದ್ಕೊಳ್ಳೋಕ್ಕಾಗೋಲ್ಲ. ಇದು ವಿಭಾಗೀಯ ಪೀಠದ ನ್ಯಾಯಾಲಯದ ತೀರ್ಪು. ಮುಂದೆ ನ್ಯಾಯಾಲಯಗಳಿದ್ದಾವೆ, ಹೋಗಬೇಕು. ನ್ಯಾಯ ಅನ್ನುವಂಥದ್ದು ಎಲ್ಲೂ ಕಳೆದೋಗಿರಲ್ಲ. ನಾವು ಹುಡುಕಬೇಕು, ನಾವು ತ ತಡ್ಕಾಡಬೇಕು, ತಟ್ಟಬೇಕು. ತಟ್ಟುವ ಕೆಲಸವನ್ನು ಹೋರಾಟಗಾರರು ಬಲಿಷ್ಠವಾಗಿ ಮಾಡಬೇಕು.
ತೀರ್ಪು ಏನಾಗಿದೆ ಸರ್?
ಆ ತೀರ್ಪಿನಲ್ಲಿ ಈಗ ನಿಮಗೆಲ್ಲ ಗೊತ್ತಿದ್ದ ಹಾಗೆ ವಿಭಾಗೀಯ ಪೀಠದ ಮುಂದೆ ಸೌಜನ್ಯಳ ತಂದೆ ಚಂದಪ್ಪ ಗೌಡ ಅವರು ಸಲ್ಲಿಸಿರುವ ಅರ್ಜಿ ಅರ್ಜಿ ಹಾಗೇ ನಮ್ಮ ಯಾರು ಹಿಯರಿಂಗ್ ಅಫಿಷಿಯಲ್ಸ್ ಇದ್ದಾರಲ್ಲ, ಸಿ ಬಿ ಐ ಅಧಿಕಾರಿಗಳು, ತನಿಖಾಧಿಕಾರಿಗಳು ಸಲ್ಲಿಸಿರುವ ಅರ್ಜಿ, ಜೊತೆಯಲ್ಲಿ ಸಂತೋಷ್ ರಾವ್ ಸಲ್ಲಿಸಿರುವ ಅರ್ಜಿ, ಇವು ಮೂರನ್ನು ಒಟ್ಟಿಗೆ ಆಲಿಸುವಂತಹ ಪ್ರಕ್ರಿಯೆ ವಿಭಾಗೀಯ ಪೀಠದಲ್ಲಿ ನಡೆದಿದೆ. ಸಂತೋಷ್ ರಾವ್ ನಿರಪರಾಧಿ ಅಂತ ಹೇಳುವಂಥದ್ದನ್ನು ಮತ್ತೆ ಪುನರುಚ್ಚಾರ ಮಾಡಿದೆ ನಮ್ಮ ನ್ಯಾಯಾಲಯ. ಅದೇ ವೇಳೆಯಲ್ಲಿ ಈ ತನಿಖಾಧಿಕಾರಿಗಳು ಸಲ್ಲಿಸಿರುವ ಅರ್ಜಿಯನ್ನು ಕೂಡ ಸೆಟ್ ಅಸೈಡ್ ಮಾಡಿದ್ದಾರೆ, ಸೈಡ್ಗೆ ಇಟ್ಟಿದ್ದಾರೆ. ಮತ್ತು ಯಾವುದೇ ರೀತಿಯಲ್ಲಿ ರೀಇನ್ವೆಸ್ಟಿಗೇಷನ್ ಮಾಡುವಂಥದ್ದು ಏನಿಲ್ಲ ಅಂತ ಹೇಳುವಂಥದ್ದು ಕೂಡ ಅಭಿಪ್ರಾಯ ನಮ್ಮ ಮಾನ್ಯ ನ್ಯಾಯಾಲಯ ಹೇಳಿದೆ. ಇದು ನಾವು ಒಪ್ಕೊಳ್ಳೋಕ್ಕಾಗದಿರುವಂಥ ವಿಚಾರ. ಮುಂದೆ ಹೋರಾಟ ಸುಪ್ರೀಂ ಕೋರ್ಟ್ನ ತ ಬಾಗಿಲನ್ನು ತಟ್ಟಬೇಕಾಗ್ತದೆ.
ಸುಪ್ರೀಂ ಕೋರ್ಟ್ ಬಾಗಿಲು ತಟ್ಟಬೇಕಾಗಿರೋರು ಯಾರು ಸರ್?
ಒಂದು ಸುಪ್ರೀಂ ಕೋರ್ಟ್ ಬಾಗಿಲನ್ನು ತಟ್ಟಬೇಕಾಗಿದ್ದು ಸಂತ್ರಸ್ತರು. ಸಂತ್ರಸ್ತರು ತಟ್ಟಬೇಕು ಅಂದರೆ ಸೌಜನ್ಯಳ ತಂದೆ ತಾಯಿ ಅವರೇ ನಿಂತ್ಕೋಬೇಕಾಗ್ತದೆ. ಅವರಿಗೆ ಬೆನ್ನು ಕಟ್ಕೊಂಡು ನಾವೆಲ್ಲ ನಿಲ್ಲಬೇಕಾಗುತ್ತೆ. ನಾವಂತೂ ಅವರ ಜೊತೆಯಲ್ಲಿ ಮೊದಲು ಇದ್ವಿ, ಈವಾಗಲೂ ಇದ್ದೀವಿ. ಇಂಥ ಸಂದಿಗ್ಧ ಪರಿಸ್ಥಿತಿಲಿ ನಾವು ಇದ್ದೇ ಇರ್ತೇವೆ. ನಾನು ಹೇಳೋದು, ಇದು ಸುಪ್ರೀಂ ಕೋರ್ಟ್ ತನಕ ಹೋಗಲಿಕ್ಕೆ ನಮ್ಮ ಮಾನ್ಯ ಕರ್ನಾಟಕ ಸರ್ಕಾರ ಬಿಡಬಾರ್ದು. ಯಾಕೆ ಅಂತಂದರೆ ಇದು ನಮ್ಮ ಮನೆಯ ಮಗಳಿಗೆ ಆದಂತಹ ಅನ್ಯಾಯ. ಕರ್ನಾಟಕ ಸರ್ಕಾರ ಅದನ್ನ ವಿವೇಚನೆಯಿಂದ ಯೋಚನೆ ಮಾಡಬೇಕು. ಕರ್ನಾಟಕದ ಒಂದು ಹೆಣ್ಣುಮಗಳು ಅತ್ಯಾಚಾರಕ್ಕೊಳಗಾಗಿ ಅತ್ ಹತ್ಯೆ ಆಗಿರುವಂಥದ್ದು ಸುಪ್ರೀಂ ಕೋರ್ಟ್ ತನಕ ಹೋಗುವಂಥದ್ದು ಏನಿದೆ? ಮನಸ್ಸು ಮಾಡಿದ್ರೆ ಕರ್ನಾಟಕ ಸರ್ಕಾರ ಕ್ಯಾಬಿನೆಟಲ್ಲಿ ಡಿಸಿಷನ್ ಮಾಡಿ ರೀ ಇನ್ವೆಸ್ಟಿಗೇಷನ್ಗೆ ಅಥವಾ ಈ ಕೇಸನ್ನು ರೀಓಪನ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬೋದು. ಇದು ಹಿಂದೆ ನಡೆದಿದೆ. ಹಿಂದೆ ಬೇಕಾದಷ್ಟು ಬೇರೆ ಬೇರೆ ರಾಜ್ಯಗಳಲ್ಲಿ ಈ ವ್ಯವಸ್ಥೆಗಳು ನಡೆದಿದ್ದಾವೆ. ಯಾಕೆ ಅಂತಂದರೆ ಸಿ ಬಿ ಐ ಅನ್ನುವಂಥದ್ದು ಡೆಲ್ಲಿ ಪೊಲೀಸ್ ಆ್ಯಕ್ಟ್ ಪ್ರಕಾರ ಎಸ್ಟಾಬ್ಲಿಷ್ ಆದಂತಹ ಇಂಡಿಪೆಂಡೆಂಟ್ ಆದಂತಹ ಒಂದು ಸಂಸ್ಥೆ ಅಷ್ಟೇ. ಅದಕ್ಕೂ ಸಂತ ಏನು ಕೇಂದ್ರ ಸರ್ಕಾರಕ್ಕೂ ನಾವು ತೀರಾ ನೆಂಟಸ್ತಿಕೆಯನ್ನು ನೋಡಲಿಕ್ಕಾಗೋದಿಲ್ಲ. ಸಿ ಬಿ ಐ ನಮ್ಮ ರಾಜ್ಯ ಸರ್ಕಾರದ ಅನುಮತಿ ಇಲ್ಲದೆ ಯಾವ ಇನ್ವೆಸ್ಟಿಗೇಷನ್ನು ಮಾಡಲಿಕ್ಕಾಗಲ್ಲ.
ಅಥವಾ ನ್ಯಾಯಾಲಯದ ಆದೇಶ ಅಥವಾ ಸಂಬಂಧಿಸಿದ ರಾಜ್ಯ ಎರಡರಿಂದ ಅನುಮತಿ ಬೇಕು.
ಒಂದು ಹೌದು, ಸಂಬಂಧಿತ ರಾಜ್ಯದಿಂದ ಅನುಮತಿ ಇಲ್ಲದೆ ಇನ್ವೆಸ್ಟಿಗೇಷನ್ ಮಾಡೋಂಗಿಲ್ಲ. ನಾವು ಇದುವರೆಗೂ ಕೂಡ ಇದುವರೆಗೂ ಕೂಡ ಈ ಪ್ರಕರಣವನ್ನು ಸಿ ಬಿ ಐಗೆ ಒಪ್ಪಿಸಿರೋದು ಕೂಡ ನಮ್ಮ ಕರ್ನಾಟಕ ಸರ್ಕಾರದ, ಕೇಂದ್ರ ಸರ್ಕಾರ ಅಲ್ಲ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ವಿವೇಚನೆಯನ್ನು ಉಪಯೋಗಿಸಿ ಮತ್ತೆ ಒಂದು ತೀರ್ಮಾನಕ್ಕೆ ಬರಬೇಕಾಗ್ತದೆ. ಭಾಳ ಒಳ್ಳೆಯ ಉದಾಹರಣೆ ಅಂತಂದರೆ ನಿನ್ನೆಯ ಒಂದು ಬೆಳವಣಿಗೆ ಇದೆಯಲ್ಲ, ಇದುವರೆಗೆ ನಮ್ಮ ಡಿ ಕೆ she ಅವರ ಪ್ರಕರಣದಲ್ಲಿ ಸಿ ಬಿ ಐ ಎಲ್ಲ ರೀತಿಯ ತನಿಖೆಗಳನ್ನ ಮಾಡಿ ಅವರು ದೋಷಾರೋಪಣಾ ಪತ್ರ ಪತ್ರ ಇವ ಎಲ್ಲವನ್ನು ಕೂಡ ಏನು ಪ್ರೆಸೆಂಟ್ ಮಾಡುವಂಥ ಸಂದರ್ಭ ಇದ್ದಾಗ್ಯೂ ಕೂಡ ನಮ್ಮ ಘನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಇಲ್ಲ ಇಲ್ಲ ನಾವು ಅದನ್ನು ವಾಪಸ್ ತಗೊಳ್ತಾ ಇದ್ದೀವಿ, ನಾವು ನಮ್ಮ ಕ್ಯಾಬಿನೆಟ್ ನಿರ್ಣಯ ಮಾಡಿಕೊಂಡಿದ್ದೇವೆ, ನಮ್ಮ ಲೋಕಾಯುಕ್ತದ ಮೂಲಕನೇ ತನಿಖೆ ಆಗಲಿ ಅಂತ ಹೇಳುವಂತಹ ಒಂದು ನಿರ್ಧಾರವನ್ನು ಮಾಡಿದ್ದಾರೆ. ಇದಕ್ಕೆ ಅವಕಾಶ ಇದ್ದ ಮೇಲೆ ನಮ್ಮ ತಳಮಟ್ಟದ ಹೆಣ್ಣುಮಗಳು ಒಬ್ಬಳು ಅತ್ಯಾಚಾರ ಆಗಿದ್ದಾಗ ಅದನ್ನು ನಮ್ಮ ಕರ್ನಾಟಕ ಸರ್ಕಾರ ಮತ್ತೆ ರೀಓಪನ್ ಮಾಡಲಿಕ್ಕೆ ಎಲ್ಲ ಅವಕಾಶ ಇದೆ. ಡಿ ಕೆ she ಅವರ ಪ್ರಕರಣವನ್ನು ಕೂಡ ನಮ್ಮ ಹೈಕೋರ್ಟ್ ಎತ್ತಿ ಹಿಡಿದಿದೆ. ಇಲ್ಲಿ ಭಾಳ ಸಿಂಪಲ್ಲಾಗಿ ಹೇಳುವಂಥದ್ದು ಏನು ಅಂತಂದರೆ, ನಮ್ಮ ಕ್ಯಾಬಿನೆಟ್ ಮತ್ತು ಮುಖ್ಯಮಂತ್ರಿಗಳು ಮಾಡೋಕ್ಕಾಗದೇ ಇರುವಂಥ ಕೆಲಸ ಏನಲ್ಲ ಇದು. ನಮ್ಮ ಮನೆಯ ಮಗಳಿಗೆ ನ್ಯಾಯ ಸಿಕ್ಕಿಲ್ಲ ಅಂದರೆ ಯಾರು ಸೌಜನ್ಯಳ ಹಂತಕ ಸಂತೋಷ್ ರಾವ್ ಅಲ್ಲ ಅನ್ನುವಂಥದ್ದು ಆದಮೇಲೆ ಅವಳ ಹಂತಕ ಯಾರು, ಅತ್ಯಾಚಾರಿಗಳು ಯಾರು ಅಂತ ಹೇಳುವಂಥ ಅಂತ ಪತ್ತೆ ಮಾಡುವಂಥ ಕೆಲಸ ನಮ್ಮ ಸರ್ಕಾರದ್ದೇ ಆಗುತ್ತೆ. ಇದರಲ್ಲಿ ಅನಾವಶ್ಯಕವಾಗಿ ನಾವು ಕೇಂದ್ರ ಸರ್ಕಾರವನ್ನು ತರುವಂಥ ಅಗತ್ಯವೇ ಕಾಣೋದಿಲ್ಲ. ಇದು ನಾನು ಚಾಲೆಂಜ್ ಮಾಡಿ ಹೇಳ್ತಾ ಇರುವಂಥದ್ದು. ಸರ್ಕಾರ ಮನಸ್ಸು ಮಾಡಿದ್ರೆ ಸೌಜನ್ಯಳ ಪ್ರಕರಣದಲ್ಲಿ ರೀಓಪನ್ ಮಾಡಲಿಕ್ಕೆ ಯಾವುದೇ ರೀತಿಯಾದಂತಹ ಅಡ್ಡಿ ಆತಂಕಗಳು ಇರೋದಿಲ್ಲ. ಹಾಗಾಗಿ ನಾನು ಬಲಿಷ್ಠವಾಗಿ ಸಾತ್ವಿಕವಾಗಿ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳನ್ನ ಕೋರ್ಕೊಳ್ಳುವಂಥದ್ದು ಏನಂತಂದರೆ, ದಯಮಾಡಿ ಇವತ್ತಿನ ವಿಭಾಗೀಯ ಪೀಠದ ಒಂದು ಆದೇಶ ಏನಿದೆ ಅಥವಾ ಜಡ್ಜ್ಮೆಂಟ್ ಏನಿದೆ ಅದನ್ನು ಪರಿಗಣಿಸಿ, ಇಲ್ಲ ನನ್ನ ಮಗಳಿಗೆ ನಾನು ನ್ಯಾಯ ಕೊಡಿಸುವ ಕೆಲಸವನ್ನು ನಾವು ಮಾಡ್ತೇವೆ ಅಂತ ಹೇಳುವಂಥದ್ದನ್ನು ಹೇಳಿದ್ರೆ ಭಾಳಷ್ಟು ಜನರಿಗೆ ಸಂತೋಷ ಆಗುತ್ತೆ ಮತ್ತು ನಿರಾಳರಾಗ್ತಾರೆ.
ಸರ್, ಇಲ್ಲಿ ನಿರಾಳ ಪ್ರಶ್ನೆ ಬಂದಾಗ ಹೇಳ್ತೀನಿ, ಇದೇ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಯವರು ಯಾರು ಅನುಮಾನಾಸ್ಪದ ಸ್ಥಾನದಲ್ಲಿದ್ದಾರೋ ಅವರನ್ನೇ ಭೇಟಿಯಾಗಿ ಮಾತುಕತೆ ಆಡಿ ಅವ್ರ ಮನೆಗೆ ಹೋಗಿ ಭೇಟಿ ಕ ಭೇಟಿಯಾಗಿ ಬಂದರು. ಅಂಥ ಸಂದರ್ಭ ಇರುವಾಗ, ರಾಜಕೀಯದಲ್ಲಿ ಅವರೂ ಕೂಡ ಪ್ರಭಾವಶಾಲಿನೇ ಆಗಿರುವಾಗ ಈ ಸೌಜನ್ಯ ಪ್ರಕರಣವನ್ನು ಮರು ತನಿಖೆಗೆ ಒಪ್ಪಿಸುತ್ತೆ ಅನ್ನುವ ಆಶಾಭಾವನೆ ನಿಮ್ಮಲ್ಲಿ ಇನ್ನೂ ಉಳಿದಿದೆಯಾ?
ಯಾಕೆ ಇವರು ಅವರೇ ಮಾಡಿದ್ದಾರೆ ಅಂತ ತಿಳ್ಕೋಬೇಕಾಗಿದೆ. ಅವ್ರ ಜೊತೆಯಲ್ಲಿ ಸಖ್ಯದರಲ್ಲಿ ರಾಜಕೀಯ ಕಾರಣಕ್ಕೋಸ್ಕರ, ಓಟಿನ ಕಾರಣಕ್ಕೋಸ್ಕರ, ಇನ್ಯಾವುದೋ ಕಾರಣಗಳಿಗೋಸ್ಕರ ಅವ್ರುಗಳ ಜೊತೆಯಲ್ಲಿ, ಇವ್ರುಗಳ ಜೊತೆಲಿ, ಮತ್ತವ್ರ ಜೊತೆಲಿ ಸಖ್ಯದಲ್ಲಿರಲಿ ಇರಲಿ. ನಮ್ಮ ರಾಜಕಾರಣಿಗಳಾಗಲಿ, ಮಂತ್ರಿಗಳಾಗಲಿ, ಯಾರಾದರೂ ಇರಲಿ, ನಾನು ಅದ್ರ ಬಗ್ಗೆ ಯಾವುದೇ ರೀತಿ ಚಕಾರವನ್ನು ಎತ್ತೋದಿಲ್ಲ. ಆದರೆ ಒಂದು ನಿಷ್ಪಕ್ಷಪಾತವಾದ ತನಿಖೆಯನ್ನು ಕೈಗೊಳ್ಳಲಿಕ್ಕೆ ನಮಗಿರುವ ಅಡಿಗಳೇನು? ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ಯೋಚನೆ ಮಾಡಬೇಕು. ನಾವೇನು ಇಂಥವರೇ ಮಾಡಿದ್ದಾರೆ ಅಂತ ಹೇಳ್ತಾ ಇಲ್ಲ. ನಾವು ಹೇಳ್ತಾ ಇರೋದು ಸೌಜನ್ಯಳ ಹಂತಕರು ಯಾರು ಅನ್ನುವಂಥದ್ದನ್ನು ಪತ್ತೆ ಮಾಡುವಂಥದ್ದು, ಜನರ ಮುಂದಿಡುವಂಥದ್ದು, ನ್ಯಾಯಾಲಯದ ಮುಂದಿಡುವಂಥ ಕೆಲಸವನ್ನು ನಮ್ಮ ಪ್ರಾಸಿಕ್ಯೂಷನ್ ಮಾಡಬೇಕು. ನೋಡಿ, ಹೋದ ವರ್ಷ ಸಿ ಬಿ ಐ ನ್ಯಾಯಾಲಯ ಕೊಟ್ಟಿರುವಂತಹ ಒಂದು ತೀರ್ಪೇನಿದೆ ಅದನ್ನು ಪೂರ್ಣ ಓದಿದ್ರೆ ನಮ್ಗೆ ಅರ್ಥ ಆಗುತ್ತೆ. ಏನು ಅರ್ಥ ಆಗುತ್ತೆ? ಯಾರು ಇನ್ವೆಸ್ಟಿಗೇಷನ್ ಮಾಡಿದ್ದಾರೆ ಅವರು ಸರಿಯಾಗಿ ಇನ್ವೆಸ್ಟಿಗೇಷನ್ ಮಾಡಲಿಲ್ಲ, ಅವರು ಸುಳ್ಳು ವಿಚಾರಗಳನ್ನು ಮುಂದಿಟ್ಟಿದ್ದಾರೆ, ಅವರು ಫೇ ಒಂದು ಫೇರಿ ಟೇಲನ್ನು ಹರಿಬಿಟ್ಟಿದ್ದಾರೆ, ಡಿಕ್ ಆ್ಯಂಡ್ ಹ್ಯಾರಿ ಸ್ಟೋರಿಗಳನ್ನ ಹರಿಬಿಟ್ಟಿದ್ದಾರೆ ಅಂತ. ಇದು ನಾನು ಹೇಳ್ತಿರೋದಲ್ಲ, ಇದು ಮಾನ್ಯ ಸಿ ಬಿ ಐ ನ್ಯಾಯಾಲಯ ನಮ್ಮ ಮುಂದೆ ಕೊಟ್ಟಿರುವಂಥ ತೀರ್ಪು ಇದು. ಹಾಗಾಗಿ ಇದನ್ನು ಒಂದು ಸರ್ಕಾರ ಬಹಳ ಗಂಭೀರವಾಗಿ ಪರಿಗಣಿಸಬೇಕು. ನಮ್ಮ ರಾಜ್ಯದೊಳಗಿರುವ ಹೆಣ್ಣು ಮಗಳ ಒಂದು ಹತ್ಯೆ ಮತ್ತು ಅತ್ಯಾಚಾರಕ್ಕೆ ನ್ಯಾಯ ಕೊಡಿಸಬೇಕಾದಂಥ ಜವಾಬ್ದಾರಿ ನಮ್ಮ ಸರ್ಕಾರದ್ದೇ ಆಗಿರುತ್ತೆ. ಇದರಲ್ಲಿ ಕೇಂದ್ರ ಸರ್ಕಾರದ ಭಾಗ, ಕೇಂದ್ರ ಸರ್ಕಾರದ ಒಂದು ಜವಾಬ್ದಾರಿ ಏನೇನೂ ಇರೋದಿಲ್ಲ. ಇದಕ್ಕೆ ಅವಕಾಶ ಇದೆ. ನಾನು ಇದನ್ನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ಇದಕ್ಕೆ ಅವಕಾಶ ಇದೆ. ಒಂದು ಕ್ಯಾಬಿನೆಟ್ ಡಿಸಿಷನ್ ಆಗಬೇಕಾಗುತ್ತೆ. ಹೌದು, ಯಾಕೆ ಕೇರಳದಲ್ಲಿ ಇದೇ ರೀತಿಯಾದಂಥ ಪ್ರಕರಣ ಭಾಳಷ್ಟು ವರ್ಷಗಳಿಂದ ನಡೆದಿತ್ತಲ್ಲ. ಅಭಯ ಅಭಯ ಪ್ರಕರಣ, ನಿರ್ಭಯ ಅಲ್ಲ, ಅಭಯ ಪ್ರಕರಣದಲ್ಲಿ ಒಬ್ಬ ಸಿಸ್ಟರ್, ಕ್ಯಾಥೋಲಿಕ್ ಸಿಸ್ಟರ್ ಹತ್ಯೆ ಆದಾಗ ಆ ಪ್ರಕರಣದಲ್ಲಿ ಅಲ್ಲಿಯ ಸರ್ಕಾರ ತಗೊಂಡಂತಹ ನಿರ್ಧಾರಗಳು, ತೀರ್ಪು ಏನೇ ಆಗಿದ್ರೂ ಕೂಡ ಒಂದಲ್ಲ ಎರಡಲ್ಲ ಮೂರು ಬಾರಿ ಇನ್ವೆಸ್ಟಿಗೇಷನ್ಸ್ ನಡೀತವೆ. ಇದು ಒಂದು ಮಾದರಿ ಇನ್ವೆಸ್ಟಿಗೇಷನ್. ಹಾಗಾಗಿ ನಾನು ಮಾನ್ಯ ಸಿದ್ದರಾಮಯ್ಯ ಅವರನ್ನು ಕೇಳ್ಕೊಳ್ಳುವಂಥದ್ದು, ಬೇರೆ ಯಾವುದೇ ರೀತಿಯಾದಂಥ ವಿಚಾರಗಳು ಬೇಡ, ರಾಜಕೀಯ ವಿಚಾರಗಳು ಬೇಡ, ಪೂರ್ವಾಗ್ರಹಗಳು ಬೇಡ. ನಮಗೆ ಬೇಕಾಗಿರೋದು ನಮ್ಮ ಹೆಣ್ಣು ಮಗಳ ಹತ್ಯೆ ಮತ್ತು ಅತ್ಯಾಚಾರದ ವಿಚಾರದಲ್ಲಿ ಒಂದು ಸ್ಪಷ್ಟವಾದಂತಹ ತಾರ್ಕಿಕ ಅಂತ್ಯಕ್ಕೆ ತರುವಂತಹ ಇನ್ವೆಸ್ಟಿಗೇಷನ್ ಆಗಬೇಕು. ಇನ್ವೆಸ್ಟಿಗೇಷನ್ ಮಾಡಿದಂತಹ ಅಧಿಕಾರಿಗಳು ಈಗಾಗಲೇ ಬೇಕಾದಷ್ಟು ಲೋಪಗಳನ್ನು ಎಸಗಿದ್ದಾರೆ. They are erring officials ಅಂತ ಹೇಳುವಂಥ ವಿಚಾರವನ್ನು ಮಾನ್ಯ ನ್ಯಾಯಾಲಯ ನಮ್ಮ ಮುಂದೆ ತೀರ್ಪಿನ ಮೂಲಕ ಇಟ್ಟಿರುವಂಥದ್ದು. ಇದನ್ನು ನಾವು ಪರಿಗಣಿಸಬೇಕು. ಇದನ್ನು ನಾವು ಅಡ್ವೊಕೇಟ್ ಜನರಲ್ ಯಾರಿದ್ದಾರೆ ಅವರು ಒಂದ್ಸಲ ಓದಲಿ. ನಂತರದಲ್ಲಿ ನಮ್ಮ ಮಾನ್ಯ ಕ್ಯಾಬಿನೆಟ್ ಏನಿದೆ ಒಂದು ಡಿಸಿಷನ್ ತಗೋಬೇಕು. ಇಂಥವರೇ ಮಾಡಿದ್ದಾರೆ ಅಂತ ನಾವೇನು ಹೇಳ್ತಿಲ್ಲ, ಇಂಥವರೇ ಮಾಡಿದ್ದಾರೆ ಅಂತ ಅವರು ತಿಳ್ಕೊಳ್ಬೇಕಾದ ಅಗತ್ಯ ಇಲ್ಲ. ಇದು ಯಾರನ್ನು ಬಚಾವು ಮಾಡಲಿಕ್ಕೋಸ್ಕರ ನಾವು ಈ ರೀತಿಯಾದಂಥ ಹೆಜ್ಜೆಗಳನ್ನ ಇಡಬಾರ್ದು ಅಂತ ಅಂದ್ಕೊಂಡ್ರೆ that is not right. ಇದನ್ನ ನಾನು ನಮ್ಮ ಒಂದು ಒಂದು ಪ್ರೋಗ್ರೆಸಿವ್ ಆದಂಥ ಸರ್ಕಾರ, ಪ್ರೋಗ್ರೆಸಿವ್ ಆದಂಥ ಮುಖ್ಯಮಂತ್ರಿ ಅಂತ ನಾನು ಅಂದ್ಕೊಳ್ತಾನೆ ನಮ್ಮ ಮಾನ್ಯ ಮುಖ್ಯಮಂತ್ರಿಗಳನ್ನ ಕೇಳುವಂಥದ್ದು. ನಾನು ಕೂಡ ಅವರ ಬೆಂಬ ಬೆಂಬಲಿಗನಾಗಿ ಕೇಳ್ತಾ ಇದ್ದೇನೆ. ಒಬ್ಬ ಹೆಣ್ಣು ಮಗಳಿಗೆ ನ್ಯಾಯ ಕೊಡಿಸುವಂಥದ್ದು ನಿಮ್ಮ ಜವಾಬ್ದಾರಿಯಾಗಿದೆ. ಈಗ ನಾವು ಜನರನ್ನು ನಿರಾಶಾ ಭಾವನೆಯಲ್ಲಿ ಬಿಡಲಿಕ್ಕೆ ಆಗೋದಿಲ್ಲ. ಮುಂದೆ ಯಾವುದೇ ರೀತಿಯ ಒಂದು ಹರ್ತಾಳಗಳಾಗಲಿ, ಪ್ರೊಟೆಸ್ಟ್ಗಳಾಗಲಿ ನಡೆಯದೇ ಇರಲಿಕ್ಕೆ ಒಂದು ಕಾನೂನಾತ್ಮಕವಾದಂತಹ ಒಂದು ನಿರ್ಧಾರವನ್ನು ತಗೊಳ್ಳೋದು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು ಮತ್ತು ನಮ್ಮ ಕ್ಯಾಬಿನೆಟ್ಟಿನ ಒಂದು ಜವಾಬ್ದಾರಿ ಆಗಬೇಕಾಗತ್ತೆ.
ಸರ್, ಈಗ ಈ ಪ್ರಕರಣನ ಕ್ಯಾಬಿನೆಟ್ಟಿನ ಅಂಗಳಕ್ಕೆ ಚೆಂಡನ್ನು ಎಸೆಯೋದ್ರ ಜೊತೆಗೇನೆ.